ನೀಲಗೋಡ ಯಕ್ಷಚೌಡೇಶ್ವರಿ ನಂಬಿದ ಭಕ್ತರನ್ನ ಕೈಬಿಡದ ಕರುಣಾಮಯಿ, ಕೇಳಿದ್ದನ್ನ ಕರುಣಿಸುವ ಕಾಮಧೇನು. ತನ್ನ ಅಭಯದಾನದಿಂದ ನಂಬಿ ಬಂದ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುವ ಜಗನ್ಮಾತೆಯ ಸನ್ನಿಧಿಯಲ್ಲಿ ಏಪ್ರಿಲ್ 3ರಂದು ಜಾತ್ರಾ ಮಹೋತ್ಸವ ನಡೆಯಲಿದೆ.
ನೀಲ್ಗೋಡ ಯಕ್ಷಿ ಚೌಡೇಶ್ವರಿ ಕ್ಷೇತ್ರ ಇವತ್ತು ರಾಜ್ಯದಲ್ಲಷ್ಟೇ ಅಲ್ಲ, ಹೊರ ರಾಜ್ಯದಿಂದಲೂ ಭಕ್ತರು ಆಗಮಿಸುವ ಜಾಗೃತ ಸ್ಥಳವಾಗಿದೆ. ಆಂಧ್ರಪ್ರದೇಶ, ತಮಿಳುನಾಡು, ಗೋವಾ ಮತ್ತು ಮಹಾರಾಷ್ಟ್ರದಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಅಮ್ಮನ ಬಳಿ ಕಷ್ಟಗಳನ್ನು ನಿವೇದಿಸಿಕೊಂಡು ತಮ್ಮ ಶಕ್ತ್ಯಾನುಸಾರ ಹರಕೆ ಹೊತ್ತುಕೊಳ್ತಾರೆ. ತಮ್ಮ ಹರಕೆ ತೀರಿದ ನಂತರ ಅಮ್ಮನವರ ಸನ್ನಿಧಿಗೆ ಬಂದು ಕಷ್ಟ ಪರಿಹಾರವಾದ ವಿಚಾರವನ್ನು ತಿಳಿಸಿ ಖುಷಿಯಿಂದ ಇನ್ನೂ ಹೆಚ್ಚಿನ ಸೇವೆ ನೀಡಿ ಹೋಗುತ್ತಿದ್ದಾರೆ. ವಾಲಖಿಲ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಪುರಾಣ ಪ್ರಸಿದ್ಧ ಇಡಗುಂಜಿ ಮಹಾಗಣಪತಿ ಕ್ಷೇತ್ರದಿಂದ 1.5 ಕಿಲೋಮೀಟರ್ ದೂರದಲ್ಲಿರುವ ಬಳ್ಕೂರು ಗ್ರಾಮದ ನೀಲ್ಗೋಡಿನಲ್ಲಿ ನೆಲೆ ನಿಂತಿರುವ ಈ ಯಕ್ಷಿ ಚೌಡೇಶ್ವರಿ ದೇವಿ ಮಹಿಮೆ ಅಪಾರವಾದದ್ದು. ತನ್ನ ಅಪಾರ ಮಹಿಮೆಯಿಂದಲೇ ರಾಜ್ಯದಾದ್ಯಂತ ಅಪಾರ ಭಕ್ತರನ್ನು ಹೊಂದಿರುವ ಶ್ರೀ ಕ್ಷೇತ್ರ ನೀಲ್ಗೋಡಿನಲ್ಲಿ ಏಪ್ರಿಲ್ 2ರಿಂದ 3ರವರೆಗೆ ಜಾತ್ರಾ ಮಹೋತ್ಸವ ನಡೆಯಲಿದೆ.
ಜಾತ್ರಾ ಮಹೋತ್ಸವದ ಪ್ರಯುಕ್ತ ಏಪ್ರಿಲ್ 3ರಂದು ಶ್ರೀ ಕ್ಷೇತ್ರ ನೀಲ್ಗೋಡಿನಲ್ಲಿ ನವಚಂಡಿ ಯಾಗ ಮತ್ತು ಪುಷ್ಪ ರಥೋತ್ಸವ ನಡೆಯಲಿದೆ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ ಭಕ್ತರು ಅನ್ನದಾನ ಸೇವೆ, ಶ್ರೀದೇವಿಗೆ ವಿಶೇಷ ಸೇವೆ, ರಥೋತ್ಸವ ಸೇವೆ, ಸರ್ವ ಸೇವೆ ಮತ್ತು ಸತ್ಯನಾರಾಯಣ ವ್ರತ ಪೂಜೆಯನ್ನು ನೆರವೇರಿಸಬಹುದಾಗಿದೆ. ಏಪ್ರಿಲ್ 3ರಂದು ಸಂಜೆ 6 ಗಂಟೆಗೆ ಶ್ರೀದೇವಿಯ ಅದ್ಧೂರಿ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಸಂಜೆ ಜಿ ಸರಿಗಪ್ಪ ಖ್ಯಾತಿಯ ಕಲಾವಿದರಿಂದ ರಸಮಂಜರಿ, ಕಾಮಿಡಿ ಕಿಲಾಡಿಗಳಿಂದ ನಗೆ ಹಬ್ಬ, ಸ್ಮಾರ್ಟ್ ಡ್ಯಾನ್ಸ್ ಅಕಾಡೆಮಿಯಿಂದ ಡ್ಯಾನ್ಸ್ ಧಮಾಕ ನಡೆಯಲಿದೆ. ಒಟ್ನಲ್ಲಿ ಏಪ್ರಿಲ್ 2ರಿಂದ 3ರವರೆಗೆ 2 ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದೆ. ಜಾತ್ರಾ ಮಹೋತ್ಸವದಲ್ಲಿ ಯಕ್ಷಿ ಚೌಡೇಶ್ವರಿ ತಾಯಿ ಸನ್ನಿಧಿಯಿಂದ ಹೊರಬಂದು ತನ್ನ ಭಕ್ತರನ್ನು ನೋಡುತ್ತಾಳೆ ಎಂಬ ಪ್ರತೀತಿ ಇದೆ. ಹೀಗಾಗಿ ನೀಲ್ಗೋಡ್ ಜಾತ್ರಾ ಮಹೋತ್ಸವಕ್ಕೆ ಭಕ್ತರು ಸಾಗರೋಪಾದಿಯಲ್ಲಿ ಹರಿದು ಬರ್ತಾರೆ. ಈ 2 ದಿನಗಳ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಕ್ತ್ಯಾನುಸಾರ ಸೇವೆ ಸಲ್ಲಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗುವಂತೆ ನೀಲ್ಗೋಡ್ ಕ್ಷೇತ್ರದ ಧರ್ಮದರ್ಶಿಗಳಾದ ಮಾದೇವ್ ಅಂಬಿಗವರು ಭಕ್ತ ವೃಂದಕ್ಕೆ ಕೋರಿಕೊಂಡಿದ್ದಾರೆ. Nudisiri news desk, Honnavar.